Hi guys, welcome back to our channel. ಇವತ್ತು ನನ್ನ ಮಗಳಿಗೆ ಗುಂಡ ಹೊಡೆಸ್ತಾ ಇದ್ದೀವಿ ನೋಡಿ. ಗುಂಡ ಹೊಡೆಸ್ಕೊಂಡು ಬರೋಕ್ಕೆ ಅಂತ ಬಂದಿದ್ವಲ್ಲ ನಾವು, ಇವಾಗ ಗುಂಡ ಹೊಡಿತಿದ್ದಾರೆ ನನ್ನ ಮಗಳಿಗೆ. ತುಂಬಾ ಅಳ್ತಿದ್ಲು ಪಾಪ ಅವಳು. ಅವಳಿಗೆ ಫಸ್ಟ್ ಗೊತ್ತಾಗಲಿಲ್ಲ, ಏನೋ ಸುಮ್ಮನೆ ನೀರು ಹಚ್ತಿದ್ದಾರೆ ಏನೋ ಮಾಡ್ತಿದ್ದಾರೆ ಅಂದ್ಕೊಂಡ್ಲು. ಆನಂತರ ಅವಳಿಗೆ ಹೆದರಿಕೆ ಶುರುವಾಯಿತು, ಆವಾಗ ಅಳೋಕ್ಕೆ ಶುರು ಮಾಡಿದ್ಲು. ನೋಡಿ ಎಷ್ಟೆಲ್ಲ ಅಳ್ತಾಳೆ ಅಂತ ಹೇಳ್ಬಿಟ್ಟು. ಆದರೆ ಮತ್ತೆ ಅವಳು ಒಂದು ಸ್ವಲ್ಪನೂ ಕಿರಿಕ್ ಮಾಡಲೇ ಇಲ್ಲ ಅಲ್ಲಿ, ಮತ್ತು ಕ್ರ್ಯಾಂಕಿ ಆಗಿರಲಿಲ್ಲ ಅವಳು, ತುಂಬಾ ಚೆನ್ನಾಗಿದ್ಲು. ಖುಷಿ ಆಯ್ತು ನಮಗೆ. ಎಲ್ಲಾದರೂ ಹೋಗೋದು ಅಂದರೆ ಅವಳಿಗೆ ತುಂಬ ಇಷ್ಟ. ಅಂದರೆ ಮನೆಯಲ್ಲೇ ಸುಮ್ಮನೆ ಹಿಂಗೆ ಒಳಗಡೆನೇ ಇರೋದಂದರೆ ಬೋರಾಗುತ್ತೆ ಅವಳಿಗೆ. ಹೊರಗಡೆ ಕರ್ಕೊಂಡು ಹೋದರೆ ತುಂಬ ಖುಷಿ ಆಗ್ತಾಳೆ. ನೋಡಿ ಇವಾಗ ಅಳೋಕ್ಕೆ ಶುರು ಮಾಡಿದ್ಲು, ಪಾಪ ಅನಿಸುತ್ತೆ. ತುಂಬ ತುಂಬ ಚೆನ್ನಾಗಿತ್ತು ಅವಳ ಕೂದಲು, ಸಾಫ್ಟಾಗಿ ನೈಸ್ ನೈಸ್ ಇತ್ತು. ಎಲ್ಲ ಗುಂಡ ಹೊಡೆಸ್ಬಿಟ್ರಿ ನೋಡಿ ನಾವು. ಫುಲ್ಲು ಎಲ್ಲ ತೆಗೆದ್ರು ಅವಳಿಗೆ. ಮತ್ತು ಅವಳಿಗೆ ತಲೆಯಲ್ಲಿ ಒಂಥರ ಏನೋ ಒಂಥರ ಕಪ್ಪು ಕಪ್ಪು ಇರುತ್ತಲ್ಲ ಗೈಸ್, ಅದಕ್ಕೆ ಏನಂತಾರಂತ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ ಅದು ಶಿವನ ಮಣ್ಣು ಅಂತಾರಂತ ಹೇಳ್ತಾರೆ. ಅದು ಬಂದು ಅವಳಿಗೆ ಹಾಗೇ ಇದೆ, ಹೋಗಿರಲಿಲ್ಲ. ಅವ್ರು ತೆಗಿಲಿಕ್ಕೆ ಟ್ರೈ ಮಾಡಿದ್ರು, ಆದರೆ ಅದರಲ್ಲಿ ಬ್ಲೇಡಲ್ಲಿ ತೆಗೆಯುವಾಗ ಮತ್ತೆ ಏನಾದರೂ ಅವಳಿಗೆ ಏನಾದರೂ ಗಾಯ ಆದರೆ ಅಂತ ಹೇಳ್ಬಿಟ್ಟು ಹೆದ್ರುಕೊಂಡು ಮತ್ತೆ ಬೇಡ ಅಂತ ಹೇಳಿದರು ಅವರು. ಪಾಪ ಅವ್ರು ತೆಗಿಯೋಕ್ಕೆ ಮತ್ತೆ ಏನೋ ಮೆಡಿಸನ್ ಹೇಳಿದರು ಅವರು, ಹಾಕಿ ಅದಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಅದು ಹೋಗುತ್ತೆ ತನ್ನಿಂದ ತಾನೇ ಅಂತ ನಾವು ಸುಮ್ಮನೆ ಇದ್ದೀವಿ. ನೋಡಿ ಫುಲ್ ಗುಂಡಮ್ಮ ಆಗಿಬಿಟ್ಲು ನನ್ನ ಮಗಳು. ಹಾಗೆಯೇ ನಮ್ಮ ಮನೆಯವ್ರು ಕೂಡ ಗುಂಡ ಮಾಡಿಸ್ಕೊತಾರೆ. ಅಂದರೆ ಇವಳು ಹುಟ್ಟುವಾಗಲೇ ಮೊದಲೇ ಹೇಳ್ಕೊಂಡಿದ್ರು ದೇವರಿಗೆ, ನಾನು ನನ್ನ ಮಗಳ ಜೊತೆಗೇ ಮಾಡಿಸ್ಕೊತೀನಿ ನಾನು ಗುಂಡನ ಅಂತ ಹೇಳ್ಬಿಟ್ಟು. ಅಂದರೆ ನಮ್ಮ ಮನೆಯವರು ಇದರಲ್ಲಿ ತಿರುಪತಿಲೇ ಮತ್ತು ಅವಳಿಗೆ ತಲೆ ಕೂದಲನ್ನ ಕೊಡಬೇಕಂತ ಇದ್ದಿದ್ದು. ಅವ್ರ ಫ್ಯಾಮಿಲಿ ಎಲ್ಲ ಆ ಕಡೆ ಎಲ್ಲ ಹಾಗೆ ಮಾಡ್ತಾರೆ. ನಮ್ಮಮ್ಮ ಮನೇಲಿ ಅಂತಂದರೆ ಇಲ್ಲಿ ನಮ್ಮಮ್ಮ ಮನೆಯಲ್ಲಿ ಅಂತಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದುಬಿಟ್ಟು ಅಲ್ಲೊಂದು ಗುಡ್ನಾಪುರ ಅಂತ ಊರಿದೆ ಬನವಾಸಿ ಹತ್ರ. ಆ ಊರಲ್ಲಿ ಒಂದು ಹೊಳೆ ಇದೆ ದೊಡ್ಡದು, ಅಲ್ಲಿ ಬಂದು ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಗ್ರ್ಯಾಂಡಾಗಿ ಅಲ್ಲಿನೂ. ನಾವು ಕೂಡ ಅಲ್ಲಿ ಮಾಡೋಣ ಅಂದ್ಕೊಂಡ್ವಿ. ಮತ್ತು ದೇವ್ರದ್ದು ಒಂದು ಮಹಿಮೆ ನೋಡಿ ಗೈಸ್, ನಾವು ಎಷ್ಟೊಂದು ಸತಿ ಅಲ್ಲಿ ಮಾಡಬೇಕು ಅಂತೇಳಿ ನಾವೇನೇನೋ ಅಂದ್ಕೊಂಡ್ವಿ. ಮನೇಲಿ ಕೂಡ ಎಲ್ಲರ ಕೈಯಲ್ಲೂ ಮಾತಾಡಿದ್ವಿ. ಅದ್ರ ಸಲುವಾಗಿ ಎಷ್ಟೊಂದು ಆರ್ಗ್ಯುಮೆಂಟ್ಸ್ ಎಲ್ಲ ನಡೀತು, ಅದು ಇದು ಅಂತ ಹೇಳ್ಬಿಟ್ಟು, ಇಲ್ಲಿ ಮಾಡಬೇಡ್ರಿ ಅಲ್ಲಿ ಮಾಡಬೇಡ್ರಿ ಹಂಗೆ ಹಿಂಗೆ ಏನೇನೋ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ವಿ ನಾವು. ಸಡನ್ನಾಗಿ ದೇವರೇ ನಮಗೆ ಕರ್ಕೊಂಡಿರೋ ಥರ, ನಾವು ಹೋಗಿರೋ ಥರ ನಮಗೆ ಅದೇ ಥರ ಅನ್ನಿಸ್ತು ಕೂಡ. ನಾವು ಹೋಗಿದ್ದು ಅದೇ ಥರನೇ. ಯಾಕೆಂತಂದರೆ ನಾವು ಎಲ್ಲೆಲ್ಲೋ ಮಾಡಿಸ್ಬಿಡ್ತೀವೇನೋ ಅನ್ನೋ ಕಾರಣಕ್ಕೆ ಆ ದೇವರೇ ನಮ್ಮನ್ನು ಒಂದೇ ದಿನದಲ್ಲಿ ಬೇಗ ಬಂದುಬಿಡಿ ನೀವು ಅನ್ನೋ ಥರ ಕರೆಸ್ಕೊಂಡ್ರೇನೋ ಅಂದ್ಕೊಂಡ್ವಿ ನಾವು. ಸೇಮ್ ನಮ್ಗೆ ಅದೇ ಥರನೇ ಆಯಿತು. ನೈಟು ನಮ್ಮ ಮನೆಯವ್ರೇನೋ ಗೊತ್ತಿಲ್ಲ, ಸಡನ್ನಾಗಿ ಹೋಗೋಣ ಅಂತ ಹೇಳಿದರು. ಇಲ್ಲ ಅಂದರೆ ನೆಕ್ಸ್ಟ್ ನಾವು ಅಮ್ಮ ಅವ್ರು ಬಂದ ಮೇಲೆ ನಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ನಾವು. ಅದು ನೋಡೋಣ ಉಲ್ಟಾ ಪಲ್ಟಾ ಆಗಿ ಏನೇನೋ ಆಗೋಯಿತು. ನಾವು ಸಡನ್ನಾಗಿ ಹೋದ್ವಿ. ತುಂಬಾ ಅರ್ಜೆಂಟಾಗಿ ಹೋದ್ವಿ. ನಾವು ಯಾರನ್ನೂ ಕರ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ನಾನು ಮತ್ತು ನನ್ನ ಹಸ್ಬೆಂಡು, ನನ್ನ ಪಾಪು ಅಷ್ಟೇ ಹೋಗಿದ್ದು ನಾವು. ಯಾರನ್ನೂ ಕರೀಲಿಲ್ಲ ನಾವು. ಅದೇ ಥರ ಡೈರೆಕ್ಟಾಗಿ ಹೋಗ್ಬಿಟ್ವಿ ನಾವು. ಇಲ್ಲಿ ಬಂದು ಗಂಧ ಎಲ್ಲ ಹಚ್ಕೊಂಡ್ಲು ನನ್ನ ಮಗಳು, ಹಚ್ಚಿಸ್ಕೊಂಡ್ಲು. ಇವಾಗ ನಾವು ನೆಕ್ಸ್ಟು ಬಂದು ಇವಾಗ ಪಾಪುನ ಕರ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಗಂಧ ಎಲ್ಲ ಹಚ್ಚಿಸ್ಕೊಂಡು, ಹಾಗೆಯೇ ಇಲ್ಲಿ ಪಾಪುಗೆ ಫ್ರೀ ಟಿಕೆಟ್ ಇದೆಯಂತೆ, ಅದಕ್ಕೆ ಅಲ್ಲಿ ಹೋದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಪಾಪು ಕರ್ಕೊಂಡ್ಬಿಟ್ಟು ಫ್ರೀ ಟಿಕೆಟ್ ಇರುತ್ತಲ್ಲ ಆ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಕಾಯಬೇಕು, 12 ಓ ಕ್ಲಾಕಿಗೇನೋ ಓಪನ್ ಆಗುತ್ತಂತೆ. ಅಲ್ಲಿ ಕಾದು ಅಲ್ಲಿ ಕುತ್ಕೊಂಡಿದ್ದು ಆಮೇಲೆ ನಾವು ದೇವ್ರ ದರ್ಶನ ಮಾಡೋಕೆ ಹೋಗಬೇಕು. ಅಲ್ಲಿವರೆಗೂ ಇಲ್ಲೆಲ್ಲ ಔಟ್ಸೈಡ್ ಏನು ಹೆಂಗೆಲ್ಲ ಇದೆ ಅಂತ ನಿಮಗೆ ತೋರಿಸ್ತೀನಿ. ಆಲ್ರೆಡಿ ತುಂಬ ಜನ ನೋಡಿರ್ತೀರ, ನೋಡದೇ ಇರೋರು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.
ಆನೇ ಮಾಡ್ಕೊಂಡಿಲ್ಲ, ವಿಡಿಯೋ ಮಾಡ್ತವನೆ ನಾನು. ನನಗೆ ಕೊಡ್ಬೇಕು ಅವಾರ್ಡ್. ಅಲ್ಲಿ ಹೋಗೋಣ ಬರ್ರಿ. ನೋಡ್ಬೇಕಾಗಿರೋ ತುಂಬ ಇದೆ ಅಲ್ಲ, ನೋಡ್ಬೇಕಾಗಿರೋ ತುಂಬ ಇದೆ ಅಂದೆ. ನಿದ್ದೆ ಬಂದಿದೆ ಪಾಪಣಿಗೆ. ಫುಲ್ ವಿಡಿಯೋದಲ್ಲಿ ನೀವಿಬ್ರೆ ಹತ್ರ ಹೋಗಿ ನೋಡ್ಕೊಬರ್ತೀನಿ ತಡಿ.
ಲೈಟಿಂಗ್ ಸೂಪರ್ ಕಾಣ್ತೈತಿ.
ಲಕ್ಷ್ಮೀದೇವಿ ಲೈಟಿಂಗ್ಸ್ ಹಾಕ್ತಾರೇನಲ್ಲ ನೈಟ್?
ಫುಲ್ ತೇರ್, ಇದು ತೇರ್ ಎಳೀತಾರೆ ಇಲ್ಲಿ. ತೇರ್ ಐತ್, ಬಾ ತೋರಿಸ್ತೀನಿ. ಬೆಳ್ಳಿ ತೇರು.
ಹೌದಾ?
ಒಳಗಡೆ ಬಂಗಾರ ತೇರ್ ಐತಿ ದೊಡ್ಡದು.
ನೋಡಿ ಎಷ್ಟು ಚೆನ್ನಾಗಿದೆ. ಏನ್ ಕೊಳ ಅಂತಾರೆ ಇದಕ್ಕೆ? ಅಲ್ಲಿ ಸ್ನಾನ ಮಾಡ್ತಿದಾರಲ್ಲ, ಸ್ನಾನ ಮಾಡಕ್ ಬಿಡ್ತಾರ ಅಲ್ಲಿ?
ಹಾ, ಗಂಗೆ ಸ್ನಾನ ಇದು.
ಹಂಗಂದ್ರೆ ನೆಕ್ಸ್ಟ್ ನಾವು ಇಲ್ಲೇ ನೋಡೋಣ. ಎಷ್ಟು ಚೆನ್ನಾಗಿದೆ ನೋಡು.
ಬಾ.
ನಾವಿಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಅಂದರೆ ಫ್ರೀ ಟಿಕೆಟ್ ಇದೆಯಲ್ಲ, ಅಂದರೆ ಡೈರೆಕ್ಟ್ ದರ್ಶನ ಮಾಡ್ತಾರಲ್ಲ, ಅಲ್ಲಿ ಕೂತ್ಕೊಂಡಿದ್ದೀವಿ ನಾವು. ಇವಾಗ 12 ಓ ಕ್ಲಾಕಿಗೇನೋ ಓಪನ್ ಮಾಡ್ತಾರಂತೆ ನಮಗೆ. ಅಂದರೆ ಮಕ್ಕಳಿಗೆ ಎಲ್ಲ ಹಿಂಗೆ ಬಿಟ್ಟು ಕರ್ಕೊಂಡು ಬರ್ತಾರಲ್ಲ ಅಂಥ ಮಕ್ಕಳಿಗೆ. ಅದಕ್ಕೆ ನಾವಿಲ್ಲಿ ಅದು ಇದು ತೊಗೊಂಡು ತಿನ್ಕೊತ ಇಲ್ಲಿ ಕೂತ್ಕೊಂಡಿದ್ದೀವಿ. ಮಾವಿನಕಾಯಿ ತೊಗೊಂಡಿದ್ದೀವಿ ನೋಡಿ. ನನ್ನ ಮಗಳು ಸುಮ್ಮನೆ ಸೀಪ್ತಾ ಇದ್ದಾಳೆ ಮಾವಿನಕಾಯಿನ. ತುಂಬ ತುಂಟಿ ಅವಳು ನೋಡಿ. ಆ ಕಡೆ ಒಂದು ಪಾಪು ಇದೆ, ಅವರು ತೆಲುಗುದವ್ರು ಅನಿಸುತ್ತೆ, ಆಂಧ್ರದವರು. ಆ ಪಾಪು ಜೊತೆಗೆ ಹೆಂಗೆ ಆಟ ಆಡ್ತಿದ್ದಾಳೆ ಇವಳು. ತುಂಬ ಕಿತಾಪತಿ ಮಾಡ್ತಾಳೆ. ಅವನ ಹತ್ರ ಏನೋ ಒಂದು ಆಟದ ಇದು ಇತ್ತು, ಅದನ್ನ ಇಸ್ಕೊಳಕ್ಕೆ ಹೋಗ್ತಿದ್ದಾಳೆ. ತುಂಬ ತುಂಟಿ ಆಗ್ಬಿಟ್ಟಿದ್ದಾಳೆ ನೋಡಿ ಎಷ್ಟು ಚೆನ್ನಾಗಿ. ತುಂಬ ಕಿಟ್ಲೆ ಮಾಡಿದ್ಲು, ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಪ್ಪ ಮಗಳ ನೋಡಿ, ಅಪ್ಪ ಹೆಗಲ ಮೇಲೆ ಹಾಕ್ಕೊಂಡಿರೋದು ಪಪ್ಪ. ಆ ಪಾಪು ನೋಡಿ ಎಷ್ಟು ಚೆನ್ನಾಗಿದೆ ಗುಂಡು ಗುಂಡಕ್ಕೆ, ತುಂಬ ಕ್ಯೂಟ್ ಇತ್ತ ಆ ಪಾಪು. ಸೇಮ್ ಅವ್ರ ಅಪ್ಪ ಥರನೇ ಇದ್ದ ಅವನು.
ಅದು ಬಾಯ್ ಬೇಬಿ, ನನ್ನ ಮಗಳು ಗರ್ಲ್ ಬೇಬಿ, ಅದು ಬಾಯ್ ಬೇಬಿ. ತುಂಬ ಚೆನ್ನಾಗಿದೆ. ಬನಾನ ತಿನ್ನಲಿಕ್ಕೆ ಎಷ್ಟು ಹಠ ಮಾಡ್ತಿದ್ದಾಳೆ ನೋಡಿ. ಇವಳಿಗೆ ಬನಾನ ಇವಳಿಗೆ ಕೊಡಬೇಕಂತೆ, ಎಲ್ಲದೂ ಇವಳಿಗೆ ಬೇಕಂತೆ. 4 ಬನಾನ ತೊಗೊಂಬಂದಿದ್ಲು, 4 ಬನಾನೂ ನನಗೆ ಕೊಡಿ ಅಂತ ಅಳ್ತಿದ್ಲು ಇವಳು, ಗಲಾಟೆ ಮಾಡ್ತಿದ್ಲು, ಕೊಡಿ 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 ಅಂತ. ಚೀರ್ತಾಳೆ ಗೈಸ್ ಅವಳು, ತುಂಬ ಚೀರ್ತಾಳೆ. ನಾವಿವಾಗ ಊಟಕ್ಕಂತ ಬಂದಿದ್ದೀವಿ. ನಮ್ಮ ಮನೆಯವರು ಮಿಲ್ಸ್ ತೊಗೊಂಡಿದ್ರು, ನಾನು ಪರೋಟ ತೊಗೊಂಡಿದ್ದೆ, ಹಾಗೆ ಒಂದು ಗೋಬಿ ಮಂಚೂರಿನ ತೊಗೊಂಡಿದ್ವಿ ಒಂದು ಪ್ಲೇಟು. ಹಾಗೆ ಊಟ ಅಂತೂ ಚೆನ್ನಾಗೇ ಇರಲಿಲ್ಲ ಗೈಸ್. ಯಾರಾದರೂ ಊಟ ಮಾಡ್ತೀನಿ ಅಂತಂದರೆ ಇಲ್ಲೆಲ್ಲ ಬಂದು ಏನು ಅಷ್ಟೇನು ಊಟ ಚೆನ್ನಾಗಿರಲ್ಲ, ಸುಮ್ಮನೆ ಒಂದು ಹೊಟ್ಟೆಗೆ ಬೇಕು ಅನ್ನೋ ಥರ ಊಟ ಮಾಡಬೇಕಷ್ಟೇ. ಇಲ್ಲಿ ಏನು ಬದುಕಬೇಕು, ಇಲ್ಲಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಏನು ಅಷ್ಟೇನು ಚೆನ್ನಾಗಿರಲ್ಲ ಸುಮ್ಮನೆ. ಹಾಗೆ ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಬಂತು. ಅಂದರೆ ನಾವು ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಬರುವಾಗ ಸಿಕ್ಕಾಪಟ್ಟೆ ಮಳೆ ಬಂತು. ನಾವೀಗ ರಿಟರ್ನ್ ಹೋಗ್ತಾಯಿದ್ದೀವಿ. ನಾವಿವಾಗ ತಿರುಪತಿಯಿಂದ ಪದ್ಮಾವತಿ ದೇವಸ್ಥಾನ ನೋಡಲಿಕ್ಕೆ ಅಂತ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇಲ್ಲಿ ಬಂದುಬಿಟ್ಟು ತಿರುಪತಿಗೆ ಬಂದಮೇಲೆ ಹಾಗೆಯೇ ಪದ್ಮಾವತಿ ಅಮ್ಮನವ್ರನ್ನ ನೋಡಲೇಬೇಕಂತೆ. ಪದ್ಮಾವತಿ ಅಮ್ಮವ್ರನ್ನ ನೋಡಿಕೊಂಡು ಸಿಗ್ತೇನೆ ಗೈಸ್ ನಿಮಗೆ. ಈ ಕಡೆ ನೋಡಿ ಎಲ್ಲರೂ ನಡ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಇವರು ನಡ್ಕೊಂಡು ಮೆಟ್ಲು ಹತ್ಕೊಂಡು ಬಂದಿರ್ತಾರಲ್ಲ ಅವರು ಇಲ್ಲೆಲ್ಲ ಹೋಗ್ತಾ ಇದ್ದಾರೆ. ನಮಗೆ ಇಲ್ಲಿ ಕಾಡಲ್ಲಿ ಒಂದು ಜಿಂಕೆ ಬೇರೆ ಕಾಣಿಸ್ತು, ಅದನ್ನು ನಾವು ನೋಡಿದ್ವಿ. ತುಂಬ ದೊಡ್ಡದಿತ್ತು ಗೈಸ್ ಅದು, ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೋಡಿ, ನಾವಿವಾಗ ಅಮ್ಮನವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಕಡೆಯಿಂದನೇ ಹೋಗೋದು. ತುಂಬ ದೊಡ್ಡ ಕೆರೆ ಥರ ಹೊಳೆ ಇದೆ ಗೈಸು, ಕೆರೆ ಅಲ್ಲ ಹೊಳೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಹೊಳೆನೂ. ನಾವಿವಾಗ ಅಲ್ಲಿಂದ ಬಸ್ ಇಳಿದ್ಬಿಟ್ಟು ಆಟೋ ಮಾಡಿಕೊಂಡು ಬಂದ್ವಿ.
ಇದು ಬಂದು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಬರುವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಯಾಕೆಂತಂದರೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಮೊಬೈಲ್ನ ಅಲ್ಲೇ ಇಸ್ಕೊಂಡ್ಬಿಡ್ತಾರೆ. ಒಳಗಡೆ ನಾವು ತೊಗೊಂಡು ಹೋಗ್ಬೋದು ಗೈಸ್. ಅಲ್ಲಿ ಅಷ್ಟು ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಮತ್ತೆ ಇಸ್ಕೊಂಡು ಹೋಗ್ಬೋದು. ಅದೆಲ್ಲ ಮತ್ತೆ ಮಾಡೋಕ್ಕಾಗಲ್ಲ ನಮಗೆ ಅಂತ ಹೇಳ್ಬಿಟ್ಟು ನಾವು ಮತ್ತೆ ರಿಟರ್ನ್ ಬೆಂಗಳೂರು ಬರಬೇಕಾಗಿತ್ತಲ್ಲ, ಆ ಕಾರಣಕ್ಕೆ ನಾವು ಬೇಗನೆ ಬಂದುಬಿಟ್ವಿ. ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ನೋಡಿಲ್ಲ ಅಂತಿದ್ರೆ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ದೇವ್ರ ದರ್ಶನ ಮಾಡಿ. ನಾವು ಮತ್ತೆ ಇನ್ನೊಂದು ಸಲ ಬಂದಾಗ ಇಲ್ಲೆಲ್ಲ ಲಾಗ್ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಲಾಗ್ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.